Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಸಿ ಅಶ್ವಥ್ ಅವರ ಜೀವನಯಾನದಲ್ಲಿ ಇನ್ನೊಂದು ಸಂಚಿಕೆಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ, ಸಿ ಅಶ್ವಥ್ ಅವ್ರ ಹತ್ರ ಹರಿಕೋಡೆಯವರು ಪ್ರಸ್ತಾಪ ಮಾಡಿದ್ರು, ಒಂದು ಸಿನಿಮಾ ನಾನೇ ಮಾಡಬೇಕಯ್ಯ, ಪಟೇಲ್ರ ಜೊತೆಗೆ ಮುಗೀತು ಅಂಥೇಳಿ. ಅಶ್ವಥ್ ಮನಸ್ಸಲ್ಲಿ ಕೂಡ ಒಂದು ಸಿನಿಮಾ ಇತ್ತು. ಏನು ಅಂತಂದರೆ, ಯಾರ್ಯಾರೋ ಕವಿಗಳ ಹತ್ರ ಹೋಗಿ ಭಾವಗೀತೆಗಳನ್ನೆಲ್ಲ ಕೇಳಿ ಏನೋ ಮಾಡೋರು. ನರಸಿಂಹಸ್ವಾಮಿ ಹತ್ರ, ಸರ್ ನಿಮ್ಮ ಮೈಸೂರು ಮಲ್ಲಿಗೆ ನಾನು ಸಂಗೀತ ಸಂಯೋಜನೆ ಮಾಡಿ ಭಾವಗೀತೆ ಮಾಡ್ತೀನಿ, ನಿನಗೆ ರೈಟ್ಸ್ ಕೊಡಿ ಅಂತಂದರೆ ನರಸಿಂಹಸ್ವಾಮಿ ಅದೊಂದು ಬಿಟ್ಟು ಬೇರೆ ಮಾಡಪ್ಪ, ಬೇಕಾದ್ರೆ ಹೊಸ ಹಾಡು ಬರ್ಕೊಡ್ತೀನಿ. ಮೂರ್ನಾಲ್ಕು ಸಲ ಕೇಳಿದಾಗಲೂ ಅಶ್ವಥಿಗೆ ಅನುಮಾನ ಶುರುವಾಯ್ತು, ಇದು ಏನೋ ಸಮಸ್ಯೆ ಇದೆ, ಯಾಕೆ ಇಲ್ಲ ಅಂಥೇಳಿ. ಸರಿ ಅದನ್ನು ಪತ್ತೆ ಮಾಡಬೇಕು ಅಂಥೇಳಿ ವೆಂಕಮ್ಮನವರು, ನರಸಿಂಹಸ್ವಾಮಿಯವರ ಹೆಂಡತಿ ಅವ್ರ ಹತ್ರ ಹೋಗಿ ಕೇಳಿದ್ರು. ಆವಾಗ ಇಲ್ಲಪ್ಪ ಏನೋ ಕಷ್ಟ ಕಾಲ ಇತ್ತು, ಪ್ರಕಾಶಕರಿಗೆ ಹಕ್ಕು ಮಾರ್ಕೊಂಡ್ಬಿಟ್ಟಿದ್ರು ಮೈಸೂರು ಮಲ್ಲಿಗೆ, ಹಕ್ಕು ನಮ್ಮ ಹತ್ರ ಇಲ್ಲ. ಅಶ್ವಥಿಗೆ ಬೇಜಾರಾಯಿತು, ಇದಿಷ್ಟು ಇಪ್ಪತ್ತು ಇಪ್ಪತ್ತೆರಡು ಮುದ್ರಣಗಳನ್ನು ಕಂಡಿರುವ ಒಂದು ಕವನ ಸಂಕಲನದ ಹಕ್ಕು ಕವಿಗೆ ಇಲ್ಲ ಅಂತಂದ್ರೆ ಅಂತ ಪ್ರಕಾಶಕರ ಹತ್ರ ಹೋದರು. ಪ್ರಕಾಶಕರು ಇಲ್ಲಪ್ಪ ಅದು ನಾವು ದುಡ್ಡು ಕೊಟ್ಟಿದ್ವಿ, ಇಷ್ಟು ಕೊಟ್ಟಿದ್ವಿ, ಅವ್ರಿಗೆ ಇದೆಲ್ಲ ಕೊಟ್ಟಿದ್ವಿ, ಏನೋ ಕತೆಗಳನ್ನು ಹೇಳಿದ್ರು. ಇವರು ಬಿಡಲಿಲ್ಲ. ಆಮೇಲೆ ಜಿ ಎಸ್ ಶಿವರುದ್ರಪ್ಪನವ್ರ ಹತ್ರ ಹೋದರು, ಕೀರ್ತಿನಾಥ್ ಕುರ್ತಕೋಟಿಯವ್ರ ಹತ್ರ ಹೋದರು, ಚನ್ವೀರ್ ಕಣ್ವಿ ಅವ್ರ ಹತ್ರ ಹೋದರು, ಕೊನೆಗೆ ಶಿವರಾಮ್ ಕಾರಂತರ ಹತ್ರ ಹೋದರು. ನೋಡಿ ಅವ್ರಿಗೆ ಹಕ್ಕುಗಳನ್ನು ವಾಪಸ್ ಕೊಡಿಸಿ ಅಂಥೇಳಿ. ಕೊನೆಗೊಂದಿನ ಪ್ರಕಾಶಕರೇ ಅಶ್ವಥಿಗೆ ಫೋನ್ ಮಾಡಿ, ಅದು ಏನೋ ದೊಡ್ಡ ದೊಡ್ಡವ್ರ ಹತ್ರ ಎಲ್ಲ ಫೋನ್ ಮಾಡಿಸ್ತಾ ಇದೆಯಲ್ಲಪ್ಪ, ಹಕ್ಕು ತಾನೇ ವಾಪಸ್ ಕೊಟ್ಬಿಡ್ತೀನಿ, ಬಿಟ್ಬಿಡಿ, ಅವ್ರು ಏನಾದ್ರು ಪ್ರಿಂಟ್ ಮಾಡ್ಕೊಳ್ಳಿ ಅಂಥೇಳಿ ಹಕ್ಕನ್ನು ವಾಪಸ್ ಕೊಟ್ಟರು. ಯಾಕೆ ಅಂತಂದರೆ ಅದು ಕ್ಯಾಸೆಟ್ ಆದರೆ ಜನಪ್ರಿಯ ಆಗುತ್ತೆ ಅನ್ನೋದು ಅಶ್ವಥಿಗೆ ಗೊತ್ತಿತ್ತು. ಅದರಿಂದ ಸಿಕ್ಕುವ ಗೌರವಧನ ನರಸಿಂಹಸ್ವಾಮಿಗೆ ಸಿಕ್ಕಬೇಕು, ಯಾರೋ ಪ್ರಕಾಶಕರಿಗಲ್ಲ ಅನ್ನೋದು ಅವರ ಭಾವನೆ ಇದ್ದಿತ್ತು. ಸರಿ, ಈ ಥರದ್ದು ಬಂದು ಮೈಸೂರು ಮಲ್ಲಿಗೆ ಕ್ಯಾಸೆಟ್ ಆಯಿತು, ಅದರ ಹಾಡುಗಳು ಬಹಳ ಜನಪ್ರಿಯ ಆಗೋಯಿತು. ನಂತರ ಮತ್ತೆ ಚರ್ಚೆ ಮಾಡುವಾಗ ಯಾಕೆ ಇದನ್ನು ಸಿನಿಮಾ ಮಾಡಬಾರ್ದು, ಸರಿ ಸಿನಿಮಾ ಮಾಡಬಾರ್ದು ಅಂತ ಹೇಳಿ ನಾಗಾಭರಣನ ಹತ್ರ ಬಂದರು, ಒಂದು ಸಿನಿಮಾ ಮಾಡೋಣ. ಮೈಸೂರು ಮಲ್ಲಿಗೆ ಸಿನಿಮಾ ಹೆಂಗೆ ಮಾಡ್ತೀರಾ, ಬರೀ ಹಾಡುಗಳಿದ್ದಾವೆ, ಅದು ಕತೆ ಎಲ್ಲಿದೆ, ಅದು ಕತೆ ಬೇಕಲ್ಲ ಹಾಡು ಸಿನಿಮಾ ಮಾಡೋದಕ್ಕೆ, ಯಾಕೆ ಕತೆ ಸಿಕ್ಕಲ್ಲ ಅಂಥೇಳಿ ನಾಲ್ಕು ಜನರ ಒಂದು ತಂಡ ರಚನೆ ಮಾಡಿದ್ರು. H S Venkateshamurthy, Narahalli Balasubrahmanyam, B R Lakshmanarao ಮತ್ತು ಎಮ್ ಎನ್ ವ್ಯಾಸರಾವ್. ನಾಲ್ಕು ಜನ ಕನ್ನಡದ ಘಟಾನುಘಟಿ ಬರಹಗಾರರನ್ನು ಸೇರಿಸಿ ಒಂದು ಸಮಿತಿ ಥರ ಮಾಡಿ ದಿನಾ ಒಂದೊಂದು ಕಥೆಯನ್ನು ಸೃಷ್ಟಿ ಮಾಡೋದು.
ಈಗ ಸೃಷ್ಟಿ ಮಾಡ್ತಾ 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 ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದರು, ಸ್ವತಂತ್ರ ಹೋರಾಟದ ಹಿನ್ನೆಲೆ ಇಟ್ಕೊಂಡ್ರೆ ಇದಕ್ಕೊಂದು ಕತೆ ಸಿಕ್ಕುತ್ತೆ ಅಂತೇಳಿ. ಆ ಪ್ರಕಾರ ಸ್ವತಂತ್ರ ಹೋರಾಟದ ಕಥೆಯನ್ನು ಎಮ್ ಎನ್ ವ್ಯಾಸರಾಯರು ಮೊದಲು ಸೃಷ್ಟಿ ಮಾಡಿದ್ರು. ಆಮೇಲೆ ಎಚ್ ಎಸ್ ವೆಂಕಟೇಶಮೂರ್ತಿ ನರಹಳ್ಳಿ ಮಾಡಿ ಇದಕ್ಕೆ ಎಲ್ಲೆಲ್ಲಿ ಹಾಡುಗಳನ್ನು ಜೋಡಿಸಬಹುದು ಅಂಥೇಳಿ ಜೋಡಿಸ್ತಾ ಬಂದರು. ಎಲ್ಲವೂ ಮೈಸೂರು ಮಲ್ಲಿಗೆ ಸಂಕಲನದ ಹಾಡುಗಳಲ್ಲ, ನರಸಿಂಹಸ್ವಾಮಿಯವರ ಕವನ ಸಂಕಲನದ ಬೇರೆ ಬೇರೆ ಹಾಡುಗಳನ್ನು ತಂದು ಮೈಸೂರು ಮಲ್ಲಿಗೆಗೆ ಜೋಡಿಸೋ ಪ್ರಯತ್ನವನ್ನು ಮಾಡಿದ್ರು. ಸುಧಾರಾಣಿನ ಆರಿಸ್ಕೊಂಡ ಬಹಳ ಜನಕ್ಕೆ ಆಶ್ಚರ್ಯ. ಯಾಕಂದರೆ ಪದುಮ ಅಂತಂದರು ಒಂದು ಬಹಳ ಪ್ರ ದೊಡ್ಡ ಕಲ್ಪನೆ ಇದೆ, ಇದು ಇವಳು ಬೇರೆ ಥರ ಸಿನಿಮಾಗಳಲ್ಲೆಲ್ಲ ಮಾಡಿದವಳು, ಕಮರ್ಷಿಯಲ್ ನಟಿಯನ್ನು ಒಪ್ಕೊತಾರ ಜನ ಅಂದಾಗ ನಾಗಾಭರಣಕ್ಕೆ ನಂಬಿಕೆ ಇತ್ತಿಲ್ಲ ಸುಧಾರಾಣಿನ ಜನ ಒಪ್ಕೊಳ್ತಾರೆ ಅಂಥೇಳಿ. ಆಮೇಲೆ ಇದರಲ್ಲಿ ಸ್ವತಂತ್ರ ಸಂಗ್ರಾಮದ ಕ ಅವನು ಜೈಲಿಗೆ ಹೋಗಿದ್ದಾನೆ, ಗಂಡ ದೇಶಕ್ಕಾಗಿ ಹೋರಾಟ ಮಾಡ್ತಾ, ಹೆಂಡತಿ ಗರ್ಭಿಣಿಯಾಗಿದ್ದಾಳೆ, ಅವಳ ತಳಮಳ ಎಲ್ಲ ಹೇಳುವಂಥ ಒಂದು ಹಾಡು ನರಸಿಂಹಸ್ವಾಮಿ ಹತ್ರ ಬರೆಸ್ಬೇಕು ಅಂದಾಗ ಎಚ್ ಎಸ್ ವೆಂಕಟೇಶಮೂರ್ತಿ ನರಸಿಂಹಸ್ವಾಮಿಯವರದ್ದೇ ರಚನೆಯಾದ ದೀಪವು ನಿನ್ನದೇ ಗಾಳಿಯು ನಿನ್ನದೇ ಗೀತೆಯನ್ನು ತಂದುಕೊಟ್ರು. ಅದು ಒಪ್ಪಿಗೆ ಆಯಿತು. ಹೀಗೆ ಒಂದೊಂದೇ ಕವನಗಳನ್ನು ಮಾಡ್ಕೊಳ್ತಾ ಬಂದರು. ಎಲ್ಲಿಂದ ಶುರು ಮಾಡಬಹುದು ಅಂತಂದಾಗ, ಈ ಸಿನಿಮಾನ ಎಲ್ಲಿಂದ ಶುರು ಮಾಡ್ಬೋದು ಅಂದಾಗ, ಹಕ್ಕಿ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ ಅನ್ನೋ ಹಾಡಿನಿಂದ ಶುರು ಮಾಡಬೇಕು ಅಂದಾಗ ಒಂದು ಸಣ್ಣ ಸವಾಲಿತ್ತು. ಏನು ಅಂದರೆ, ಪದ್ಮಚರಣ್ ಆಕಾಶವಾಣಿಗೆ ಈ ಗೀತೆಗೆ ಈಗಾಗಲೇ ರಾಗ ಸಂಯೋಜನೆ ಮಾಡಿದರು, ಅದು ಭಾಳ ಜನಪ್ರಿಯ ಆಗಿತ್ತು, ಭಾಳ ಜನ ಅದನ್ನು ಹೇಳೋರು. ಇದಕ್ಕಿಂತ ಬಹಳ ಭಿನ್ನವಾದ ಟ್ಯೂನು ಅಂದಾಗ ಸಿ ಅಶ್ವಥ್ ಒಂದು ಮೂರ್ನಾಲ್ಕು ಟ್ಯೂನನ್ನು ಟ್ರೈ ಮಾಡಿ ಈ ಹಾಡನ್ನು ಒಪ್ಪಿಗೆ ಮಾಡಿದ್ರು. ಅದಾದಮೇಲೆ ನಿಮಗೆ ಕೆಲವು ಭಾಳ ತಮಾಷೆ ಪ್ರಸಂಗಗಳಿದೆ ಇದರ ಚಿತ್ರೀಕರಣ ಸಂದರ್ಭದಲ್ಲಿ. ಹಾಡುಗಳೆಲ್ಲ ಸೃಷ್ಟಿಯಾಗೋಯ್ತು. ಸೃಷ್ಟಿಯಾದ ಮೇಲೆ ಒಂದಿರುಳು ಕನಸಿನಲ್ಲಿ ನನ್ನ ಒಳ ಕೇಳಿದೆನೋ ಬಹಳ ಪ್ರಸಿದ್ಧವಾದ ಹಾಡು, ನಿಮ್ಗೆ ಗೊತ್ತಿದೆ. ಈ ಹಾಡು ಸೃಷ್ಟಿ ಆದಾಗ ಆ ಚಿತ್ರೀಕರಣ ಸಂದರ್ಭದಲ್ಲಿ ಇದ್ದಿದ್ದರಿಂದ ಈ ಘಟನೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಒಬ್ಬ ಸಹ ನಿರ್ದೇಶಕರು ಅವರು ಈ ಹಾಡನ್ನು, ನೀವು ಹಾಡನ್ನು ಗಮನಿಸಿದ್ರೆ ಕೊನೆಗೆ ಇಬ್ಬರದು ಕನಸಲ್ಲೇ ಅದು ನಡೆಯುತ್ತೆ. ಕೊನೆಗೆ ಅವನು ಅವಳ ತಲೆ ಕೂದಲನ್ನು ಸರಿ ಕುಂಕುಮ ಚೂರು ಸೊಟ್ಟಗೆ ಮಾಡಿಬಿಟ್ಟು ಅವಳನ್ನು ಕಳಿಸ್ತಾನೆ. ಈ ಥರದಲ್ಲಿ ಆ ಸೀನ್ ಎಂಡ್ ಆಗುತ್ತೆ. ಈ ಡೈಲಾಗನ್ನು ಇಟ್ಕೊಂಡು ಅವನು ಅಸಿಸ್ಟೆಂಟ್ ಡೈರೆಕ್ಟ್ರು ಬಂದು ಹೇಳ್ತಾ ಇದ್ದ, ಬಂದ್ಬಿಟ್ಟು ಸರ್ ಇದು ಈ ಡೈಲಾಗ್ ಹೇಳಿದ್ಮೇಲೆ ನೀವು ಎಕ್ಸೈಟ್ ಆಗಬೇಕು ಅಂತ ಸುಧಾರಾಣಿಗೆ ಹೇಳ್ತಾ ಇದ್ದ. ಅವಳು ಅವಳಿಗೆ ಗೊತ್ತಿದೆ ಇದು ಒರಿಜಿನಲ್ ಡೈ ಸ್ಕ್ರಿಪ್ಟ್ ಏನಿದೆ ಅನ್ನೋದು ಗೊತ್ತಿತ್ತು ಅವ್ರಿಗೆ. ಅದಕ್ಕೆ ಹೀರೋ ನಾನು ಮುಟ್ಟೇ ಇಲ್ಲ, ನಾನು ಹೆಂಗ್ರಿ ಎಕ್ಸೈಟ್ ಆಗೋಕ್ಕಾಗತ್ತೆ, ಇದು ಆಗಲ್ಲ ಅಂತ. ಇವನು ಇಲ್ಲ ಸರ್, ಡೈಲಾಗ್ ಸ್ಕ್ರಿಪ್ಟಲ್ಲಿದೆ, ಆಗಲೇಬೇಕು ಅಂತ. ಒಂದ್ಸಲ ಚೆಕ್ ಮಾಡಿದೆ ನಾನು ಏನು ಅಂತ. ಒರಿಜಿನಲ್ ಇದ್ದಿದ್ದು ಎಕ್ಸಿಟ್ ಅಂತ, ಎಕ್ಸೈಟ್ ಅಂತಲ್ಲ, ಅವನು ತಪ್ಪಾಗಿ ಓದ್ಕೊಂಡಿದ್ದ ಅದನ್ನು ಅವನು. ಅಂದರೆ ಸುಧಾರಣೆಗೆ ಎಷ್ಟು ಹಾಸ್ಯ ಪ್ರಜ್ಞೆ ಇತ್ತು ಅನ್ನೋಕ್ಕೆ ಈ ಘಟನೆ ನನಗೆ ನೆನಪಾಗುತ್ತೆ. ತುಂಬ ಅದ್ಭುತವಾದ ಇದು. ಇನ್ನೊಂದು, ರಾಯರು ಬಂದರು ಮಾವನ ಮನೆಗೆ ಹಾಡು ಶೂಟಿಂಗು. ಅಶ್ವತ್ತು ಹಾಡು ಚಿತ್ರೀಕರಣ ಆಗುವಾಗ ಯಾವಾಗಲೂ ಇದ್ದೇ ಇರೋರು. ಅಶ್ವತ್ಥಗೆ ಹಾಡು ಭಾಳ ಇಂಪಾರ್ಟೆಂಟ್. ಈ ಹಾಡು ಶೂಟಿಂಗ್ ಆಗೋ ದಿವಸ ಅಶ್ವಥ್ ಕಾರಣಾಂತರದಿಂದ ಇರಲಿಲ್ಲ, ಅವರಿಗೆ ಯಾವುದೊಂದು ಸಂಗೀತ ಕಾರ್ಯಕ್ರಮ ಇತ್ತು. ಆಮೇಲೆ ಬಂದು ನೋಡ್ತಾರೆ ಸ್ಲೈಡ್ಸಲ್ಲಿ, ಅದು ನಿಮಗೆ ಗೊತ್ತಿರ್ಬೋದು, ಆ ಹಾಡು ನೋಡಿದ್ರೆ ಗೊತ್ತಾಗುತ್ತೆ, ಅದು ಲಾಂಗ್ ಶಾರ್ಟಲ್ಲಿ ಅವ್ರು ಊಟ ಮಾಡ್ತಿರೋದು ಬರುತ್ತೆ. ಅಶ್ವಥ್ ಗಮನಿಸಿದ್ರೆ ಕೋಸಂಬರಿ ಇಲ್ಲ ಬಾಳೆ ಎಲೆಯಲ್ಲಿ. ಏ ಸಾಧ್ಯವೇ ಇಲ್ಲ, ಶಾನ್ ಭೋಗ್ರ ಮನೆಯಲ್ಲಿ ಕೋಸಂಬರಿ ಇಲ್ಲದೆ ಊಟ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಆಮೇಲೆ ನಾಗಭರಣ ಹೇಳಿದ್ರು, ಸರ್ ಮತ್ತಷ್ಟು ಜನಕ್ಕೆ ಅಡುಗೆ ಮಾಡಿಸಿ ಮತ್ತೆ ಆ ಶಾರ್ಟ್ ತೆಗೆಯೋದು ಖರ್ಚು ಸರ್, ಸುಮ್ಮನೆ ಬೇಡ ಬಿಟ್ಬಿಡಿ, ಕೋಸಂಬರಿ ಇಲ್ಲಿದ್ರೆ ಏನೂ ಆಗಲ್ಲ ಅಂಥೇಳಿ. ಆದರೆ ಅಶ್ವಥ್ ಎಂಥ ಪರ್ಫೆಕ್ಷನಿಸ್ಟ್ ಅಂತಂದರೆ, ನನಗೆ ಎಷ್ಟು ದುಡ್ಡು ಖರ್ಚಾಗಲಿ, ಊಟದ ದುಡ್ಡು ನಾನು ಕೊಡ್ತೀನಿ, ಆದರೆ ಕೋಸಂಬರಿ ಇದೆ ಮತ್ತೆ ತೆಗೀರಿ ಅಂತ. ನೀವು ಈಗಲೂ ಆ ಸಿನಿಮಾದ ಶಾರ್ಟ್ ತೆಗೆದು ನೋಡ್ಬೋದು, ಅಲ್ಲಿ ಕೋಸಂಬರಿ ಇದೆ. ಮೊದಲು ತೆಗೆದಾಗ ಕೋಸಂಬರಿಗಾಗಿ ಇಡೀ ಮತ್ತೆ ಇಪ್ಪತ್ತು ಜನಕ್ಕೆ ಅಡುಗೆ ಮಾಡಿಸಿ ಮತ್ತೊಂದು ಸಲ ಊಟ, ಮತ್ತೊಂದು ಆ ಶಾರ್ಟನ್ನು ತೆಗೀಲಾಗಿದೆ. ಇನ್ನೊಂದು ಬಹಳ ಕಷ್ಟದ ಸನ್ನಿವೇಶ ಅಂತಂದರೆ ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿ ಅನ್ನೋದ್ರಲ್ಲಿ ಬಳೆಗಾರ ಚೆನ್ನಯ್ಯನ ಪಾತ್ರ ಕೂಡ ತುಂಬ ಈ ಸಿನಿಮಾದಲ್ಲಿ ಅದ್ಭುತವಾಗಿ ಬಳಕೆಯಾಗಿದೆ. ಹಾಡಿನಲ್ಲಿ ಒಂದು ಸಾಲು ಬರುತ್ತೆ, ಸಿರಿಗೌರಿಯಂತೆ ಬಂದರು ತಾಯಿ ಹಸೆಮಣೆಗೆ ಸೆರಗಿನಲ್ಲಿ ಕಣ್ಣೀರ ನೊರಸಿ, ಸುಖದೊಳಗೆ ನಿಮ್ಮ ನೆನೆದರು ತಾಯಿ ಗುಣವಂತೆ ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ ಅಂಥೇಳಿ. ಬಹಳ ಅದ್ಭುತವಾದಂಥ ಸಾಲು. ಇದನ್ನು ಚಿತ್ರೀಕರಣ ಮಾಡೋದು ಕೂಡ ಅಷ್ಟೇ ದೊಡ್ಡ ಸವಾಲು ಇದನ್ನು. ಯಾಕೆ ಅಂತಂದರೆ ಇದರಲ್ಲಿ ಪ್ರತಿ ರೂಪಕಕ್ಕೆ ಕೂಡ ಒಂದು ಬಹಳ ಸೂಕ್ಷ್ಮವಾದ ಅರ್ಥಗಳಿದೆ. ಗೌರಿಶಂಕರ್ ಈ ಸಿನಿಮಾ ಕ್ಯಾಮ್ರಾಮೆನ್ನು. ಭರಣಂಗೆ ಏನು ಬೇಕಿತ್ತು ಅಂತಂದರೆ, ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ ಅನ್ನೋದಕ್ಕೆ ಒಂದು ಪ್ಯಾಂಟ್ ಶರ್ಟ್ ಬೇಕು, ಅದರಲ್ಲಿ ಅವಳ ಕಣ್ಣು ಕಾಣಬೇಕು, ದೀಪನೂ ಕಾಣಬೇಕು, ಕಣ್ಣು ಶೇಕ್ ಆಗಬಾರ್ದು. ಈ ಥರದಲ್ಲಿ ಅವರೊಂದು ಎಕ್ಸ್ಪೆಕ್ಟ್ ಮಾಡಿದ್ರು. ಆವಾಗ ಒಂದು ದೀಪ ಶೇಕ್ ಆಗೋದು, ಇಲ್ಲ ಸುಧಾರಣೆ ಕಣ್ ಪಿಡಕ್ ಅಂತ ಇದಾಗೋದು. ಸುಮಾರು ಮುಕ್ಕಾಲು ದಿನ ಇದು ಒಂದು ಇಮೇಜ್ಗಾಗಿ ಒದ್ದಾಡಿದ್ರು. ಬಟ್ ಅದು ಬಹಳ ಸಾರ್ಥಕ ಅಂತ ಅನ್ನಿಸ್ತು. ಇದಕ್ಕೆ ಸೇರ್ಸಾಗಿ ಇನ್ನೊಂದು ಕಥೆ ಹೇಳಬೇಕು ನಾನು. ಈ ಸಿನಿಮಾ ಎಲ್ಲ ಆದಮೇಲೆ ಸುಧಾರಾಣಿಗೆ ಒಂದು ಬಹಳ ಕುತೂಹಲ ಇತ್ತು, ನರಸಿಂಹಸ್ವಾಮಿ ಏನಂತಾರೆ ನನ್ನ ಆ್ಯಕ್ಟಿಂಗ್ ಬಗ್ಗೆ ಅಂಥೇಳಿ.
ಸೊ ನಾನು ಅವ್ರನ್ನ ಕರ್ಕೊಂಡು ಹೋಗಿದ್ದೆ ನರಸಿಂಹಸ್ವಾಮಿ ಮನೆಗೆ. ಬಹಳ ಖುಷಿಪಟ್ಟರು. ನರಸಿಂಹಸ್ವಾಮಿ ಹೆಂಡತಿ ವೆಂಕಮ್ಮ ಅವ್ರಿಗೆ ಸೀರೆ ಕೊಟ್ಟು ಇದೆಲ್ಲ ಮಾಡಿದ್ರು. ಆವಾಗ ನರಸಿಂಹಸ್ವಾಮಿ ಒಂದು ಮಾತು ಹೇಳಿದ್ರು, ನಾನು ಸಿರಿಗೌರಿಯಂತೆ ಬಂದರು ತಾಯಿ ಹಸೆಮಣೆಗೆ, ಸೆರಗಿನಲ್ಲಿ ಕಣ್ಣೀರ ನೊರಸಿ ಅಂತ ಒಂದು ಸಾಲು ಬರೆದಿದ್ದೆ, ಆ ಸ್ಕ್ರೀನ್ ಮೇಲೆ ನಿನ್ನನ್ನು ನೋಡಿದ್ರೆ ಸಿರಿಗೌರಿಯಂತೆ ನಂಗೆ ನೆನಪಾಯ್ತಮ್ಮ ಅಂತಂದರು. ಅವ್ರ ಮನೆಯಿಂದ ಹೊರಗೆ ಬಂದಮೇಲೆ ನಂಗೆ ಇನ್ನೂ ಸುಧಾರಣೆ ಹೇಳಿದ ನೆನಪಿದೆ. ನಂಗಿದು ನ್ಯಾಷನಲ್ ಅವಾರ್ಡ್ಗಿಂತ ಭಾಳ ದೊಡ್ಡದಿದು, ಈ ಥರದ ಕವಿಯಿಂದಲೇ ಅನ್ನಿಸ್ಕೊಳ್ಳೋದು ಇದೆಯಲ್ಲ ಅಂಥೇಳಿ. ಅಂದರೆ ನಿಮ್ಗೆ ಒಂದೊಂದು ಸಲ ಮುಕ್ಕಾಲು ಗಂಟೆ ಒಂದು ಒಂದೊಂದು ದಿನ ಶೂಟಿಂಗ್ ಮಾಡಿದ ಎಫೆಕ್ಟ್ ಕೂಡ ಅಲ್ಟಿಮೇಟಾಗಿ ಅದು ಸಾರ್ಥಕ ಆದಾಗ ಎಷ್ಟು ಖುಷಿಯಾಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ ಎಲ್ಲ ಹಾಡುಗಳು ಆದಮೇಲೆ ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ಮು ಇದರ ಹಾಡುಗಳನ್ನೆಲ್ಲ ಹಾಡಬೇಕು ಅಂತ ಅಂದ್ಕೊಂಡು ಕೊನೆಗೆ ಅದರಲ್ಲಿ ಯಾವುದು ಮೇಲ್ ಸಾಂಗೇ ಜಾಸ್ತಿ, ಫೀಮೇಲ್ ಸಾಂಗು ಬಹಳ ಕಮ್ಮಿ ಇರೋದು ಅದರಲ್ಲಿ. ಆ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಿರುವಂಗೆ ಹಕ್ಕಿಯ ಹಾಡಿಗೆ ಒಂದು ಫೀಮೇಲ್ ಇದ್ದಿದ್ದು. ಎಸ್ ಪಿ ದೀಪವು ನಿನ್ನದೇ ಕೂಡ ಅವರು ಮೇಲ್ ಅಂತಲೇ ಅಂದ್ಕೊಂಬಿಟ್ಟಿದ್ರು. ಆಮೇಲೆ ಅಶ್ವಥ್ ಹೇಳಿದ್ರು, ಇಲ್ಲ ಫೀಮೇಲ್ ಸಾಂಗ್ ಅದು ನಾಯಕಿಗೆ ಓರಿಯೆಂಟೆಡ್ ಆಗಿ ಮಾಡಿರೋದು ಅದು ಅಂದಾಗ ಎಸ್ ಪಿ ಹೇಳಿದ್ರು, ನೀವು ಜಾನಕಿ ಹತ್ರನೇ ಹಾಡಿಸಿ, ಈ ಹಾಡನ್ನು ಜಾನಕಿ ಬಿಟ್ಟು ಇನ್ಯಾರೂ ಹಾಡೋಕ್ಕಾಗಲ್ಲ. ಸರಿ, ಜಾನಕಿ ಅವರನ್ನು ಕೇಳಿದ್ರು, ಜಾನಕಿ ಬರ್ತೀನಿ ಅಂತ ಒಪ್ಕೊಂಡ್ರು. ಅರವಿಂದ್ ಸ್ಟುಡಿಯೋದಲ್ಲಿ ಹನುಮಾನ್ ನಗರಲ್ಲಿ ಹಾಡುಗಳ ಚಿತ್ರೀಕರಣ, ಧ್ವನಿ ಮುದ್ರಣ ನಡೀತಾ ಇತ್ತು. ಜಾನಕಿ ಬಂದ ಕೂಡಲೇ ಎಲ್ಲಿ Studio ಅಂತ ಕೇಳಿದ್ರೆ ಥರ್ಡ್ ಫ್ಲೋರಲ್ಲಿ ಅಂತಂದರು. ಅರವಿಂದ್ ಸ್ಟುಡಿಯೋದಲ್ಲಿ ಈಗಲೂ ಲಿಫ್ಟ್ ಇಲ್ಲ. ಅವರು ಅವ್ರಿಗೆ ಅಸ್ತಮಾ ಪ್ರಾಬ್ಲಮ್ ಇದೆ, ಅದರಿಂದ ಅವರು ಬರಲ್ಲ. ರಾಮ್ ಪ್ರಸಾದ್ ಇದ್ದರು ಜಾನಕಿ ಅವ್ರ ಗಂಡ ಅವಾಗ. ರಾಮ್ ಪ್ರಸಾದ್ ಖಂಡಿತ ಸಾಧ್ಯ ಇಲ್ಲ, ಅವಳು ಹಾಡೋದಿಲ್ಲ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ತೀರ್ಮಾನ ಮಾಡಿದ ಮೇಲೆ ಅಶ್ವಥ್ ಅವ್ರಿಗೆ ಎಂಥ ಪರಿಸ್ಥಿತಿ ಅಂದರೆ ಕೈಗೆ ಬಂತು ಬಾಯಿಗೆ ಬರೋಂಗಿಲ್ಲ ಅಂತ. ಯಾಕಂದರೆ Studio ಮುಂದೆ ಜಾನಕಿ ನಿಂತ್ಕೊಂಡಿದ್ದಾರೆ, ಒಳಗೆ ಬಂದು ಹಾಡು ಹೇಳೋಕೆ ಅವ್ರು ರೆಡಿ ಇಲ್ಲ ಅವರು ಅಂಥೇಳಿ ಏನೋ ಕತೆ ಹೇಳ್ಕೊಂಡು, ಇಲ್ಲ ಒಂದೇ ಒಂದು ಮೆಟ್ಟಿ ಒಂದು ಹತ್ತು ಮೆಟ್ಲು ಹತ್ತಿದ್ರೆ ಸಿಕ್ಬಿಡುತ್ತಮ್ಮ ಅಷ್ಟೇ, ಇದು ಏನು ಜಾಸ್ತಿ ಇದಿಲ್ಲ ಅಂತಂದರು. ಮಾತಾಡ್ಕೊಂಡು ಬಂದರು. ಆಮೇಲೆ ಅವರು ಹಿಂದಿನ ಕೆಲವು ಸಿನಿಮಾಗಳು ನಾರದ ವಿಜಯದಲ್ಲಿ ಏನೇನಾಗಿತ್ತು ಇದೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಮಾತಾಡ್ಸ್ತಾ ಮಾತಾಡ್ಸ್ತಲೇ ತರ್ಡ್ ಫ್ಲೋರಿಗೆ ಬಂದ್ಬಿಟ್ಟು, ಜಾನಕಿ ಗೊತ್ತೇ ಇಲ್ಲ ಅನ್ನೋ ಥರದಲ್ಲಿ ತರ್ಡ್ ಫ್ಲೋರಿಗೆ ಕರ್ಕೊಂಬಂದ್ಬಿಟ್ಟು ಕರ್ಕೊಂಡು ಇಲ್ಲೇ Studio ಅಂತಂದರು. ಒಂದು ಸಲ ನೋಡಿದ್ರು, ಅರೆ ನೀವು ಕರ್ಕೊಂಬಂದ್ಬಿಟ್ಟಿದ್ದೀರ, ನನ್ನ ಕೈಲಿ ಹಾಡೋಕ್ಕಾಗತ್ತೋ ಇಲ್ವೋ ಅಂತೇಳಿ ಟ್ಯೂನ್ ಒಂದು ಸಲ ಮಾಡಿ ಅಂತಂದರು. ಟ್ಯೂನ್ ಕೇಳಿದ ಮೇಲೆ ಜಾನಕಿ ಎಂಥ ಸಂತೋಷಪಟ್ಟರು ಅಂತಂದರೆ, ನಾನು ಖಂಡಿತ ಹಾಡ್ತೀನಿ ಅಂತ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಆ ಹಾಡನ್ನು ನೀವು ಕೇಳಬೇಕು. ನಾನು ಇದಾದ ಎಷ್ಟೋ ವರ್ಷಗಳ ನಂತರ ಜಾನಕಿಯವ್ರ ಬಗ್ಗೆ ಒಂದು ಮಲ್ಲಿಗೆನಲ್ಲಿ ವಿಶೇಷ ಸಂಚಿಕೆ ಮಾಡುವಾಗ ನಾನು ಈ ಘಟನೆ ನೆನಪು ಮಾಡಿಕೊಂಡೆ. ಅಮ್ಮ ನಾನು ಇದ್ದೆ ಅವತ್ತು ಈ ರೆಕಾರ್ಡಿಂಗ್ ಆದಾಗ ಅಂತ ಜಾನಕಿ ಹೇಳಿದ್ರು. ನನ್ನ ಬೆಸ್ಟ್ ಟಾಪ್ ಟೆನ್ Songs, ನಾನು ಎಲ್ಲ ಲ್ಯಾಂಗ್ವೇಜ್, ಕನ್ನಡ ಮಾತ್ರ ಅಲ್ಲ, ಬೆಸ್ಟ್ ಟಾಪ್ ಟೆನ್ Songs ನನಗೆ ಏನಾರು ಕೊಟ್ಟರೆ ನಾನು ದೀಪವು ನಿನ್ನದೇ ಗಾಳಿಯು ನಿನ್ನದೇ ನಾನು ಆರಿಸ್ಕೊಳ್ತೀನಿ ಅಂತ. ಅಷ್ಟರ ಮಟ್ಟಿಗೆ ಅದು ಅವರಿಗೆ ಬಹಳ ಇಷ್ಟವಾಗಿತ್ತು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇನ್ನೊಂದು ಸಲಹೆ ಕೊಟ್ಟರು, ಇಷ್ಟೊಂದು ಒಳ್ಳೆ ಹಾಡುಗಳಿದೆ, ಹಾಡುಗಳನ್ನು ನೀವು ಹಾಕಿ ಒಂದು ಮಾಡ್ತಾಯಿದ್ದೀರಿ. ರಾಷ್ಟ್ರ ಪ್ರಶಸ್ತಿನಲ್ಲಿ ಒಂದು ನಿಯಮ ಇದೆ, ಈಗಾಗಲೇ ಬರೆದ ಹಾಡಿಗೆ ಲಿರಿಕ್ಸ್ಗೆ ಅವರು ಅವಾರ್ಡ್ ಕೊಡಲ್ಲ, ಸಿನಿಮಾಕ್ಕೆ ಅಂತ ಒಂದು ಬರ್ಸಿ ನೀವು ಇಷ್ಟು ಹಾಡು ನರಸಿಂಹಸ್ವಾಮಿದು ಬಳಸಿದ್ರ, ಒಂದು ಹೊಸ ಹಾಡು ನರಸಿಂಹಸ್ವಾಮಿದು ಬಳಸ್ಬಿಡಿ, ಅದಕ್ಕೆ ಅವಾರ್ಡ್ಗೆ ನೀವು ಅಪ್ಲೈ ಮಾಡಿ ಖಂಡಿತ ಬರುತ್ತೆ ಅಂಥೇಳಿ. ಆವಾಗ ಮತ್ತೆ ನಾಗಾಭರಣ ಮತ್ತು ಅಶ್ವಥ್ ನರಸಿಂಹಸ್ವಾಮಿ ಮನೆ ಕೇಳಿದ್ರೆ ಅವರು ಇಲ್ಲ, ಇದಕ್ಕೆ ಮತ್ತೇನು ನಾನು ಸಿನಿಮಾಗೆ ಟ್ಯೂನಿಗೆ ಹೆಂಗಪ್ಪ ಹಾಡು ಬರೆಯೋದು ಅಂತೇಳಿ, ಬರೀರಿ ನಾವು ಟ್ಯೂನ್ ಮಾಡ್ತೀವಿ ಅಂತೇಳಿ ಸ್ವತಂತ್ರ ಹೋರಾಟನ ಇಟ್ಕೊಂಡು ಆಕಾಶದ ಎತ್ತರಕ್ಕೆ ಅಂತ ಒಂದು ಹಾಡನ್ನು ಬರ್ಸಿದ್ರು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗುರುತಿಸಿದ ಎಷ್ಟು ಸತ್ಯ ಆಯಿತು ಅಂತಂದರೆ, ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿ ಗೀತರಚನೆಕಾರರಿಗೆ ರಾಷ್ಟ್ರ ಪ್ರಶಸ್ತಿ ಹಾಡಿಗೆ ಬಂತು, ಈ ಸಿನಿಮಾ ತಂದು ಕೊಡ್ತು. ಇಂಥ ಸೂಕ್ಷ್ಮಗಳು ಕನ್ನಡದವ್ರಿಗೆ ಗೊತ್ತಿರಲ್ಲ, ಎಸ್ ಪಿ ಅಂತವ್ರು ಹೇಳಿದ್ರಿಂದ ನಮಗೆ ಗೊತ್ತಾಯಿತು. ಈ ಥರದಲ್ಲಿ ಮೈಸೂರು ಮಲ್ಲಿಗೆ ರಾಷ್ಟ್ರ ಪ್ರಶಸ್ತಿ ಎತ್ತರಕ್ಕೆ ಏರಿತು, ಬಹಳ ದೊಡ್ಡ ನೂರು ದಿನದ ಶತದಿನೋತ್ಸವ ಪ್ರದರ್ಶನವನ್ನು ಕಾಣ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ಕವನ ಸಂಕಲನದಲ್ಲಿ ಉಳಿತಿದ್ದ ಕವಿತೆಗಳು ಇಡೀ ನಾಡಿಗೆ ಹರಡದು. ನೀವು ಹೇಗೆ ಲೆಕ್ಕ ಹಾಕಿದ್ರು ಭಾರತೀಯ ಭಾಷೆಯ ಚಿತ್ರಗಳಲ್ಲಿ ಮೈಸೂರು ಮಲ್ಲಿಗೆ ಬಹಳ ದೊಡ್ಡದಾದ ಪ್ರಯೋಗ. ಸಿ ಅಶ್ವಥ್ ಮೈಸೂರು ಮಲ್ಲಿಗೆಯ ಸಿನಿಮಾದ ಕೊಡುಗೆ ಕೊಟ್ಟ ಹಾಗೇನೆ ಮಕ್ಕಳ ಚಿತ್ರದ ಒಂದು ಅಮೋಘವಾದ ಕೊಡುಗೆಯನ್ನು ಕೊಟ್ಟರು. ಈ ಸಿನಿಮಾ ಯಾವುದು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.